ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಬಾಯಿ ಕೆಟ್ಟಾಗೆಲ್ಲ ಬಾಯಿಗೇನಾದರೂ ರುಚಿ ಬೇಕು ಅಂದಾಗ ನೋಡಿ ಈ ಥರ ಒಂದು ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಒಂದು ಕುಟ್ಟ ಒರಳು ತಗೊಂಡು ನಾನು ಇಲ್ಲಿ 3 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಎಸಲು ಒಂದು 4ರಿಂದ 5 ಇದೆ, ಒಂದು ಕಾಲಷ್ಟು ಈರುಳ್ಳಿ. ಇದನ್ನ ಸ್ವಲ್ಪ ಚೆನ್ನಾಗಿ ಕುಟ್ಕೊಳ್ಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೈಸಾಗಿ ಏನು ಬೇಡ, ಸ್ವಲ್ಪ ಅರ್ಧ ಸ್ವಲ್ಪ ಈ ಥರ ಎಲ್ಲ ಜಜ್ಕೊಳ್ಬೇಕು. ನೀವು ಮಿಕ್ಸಿಗೂ ಹಾಕ್ಕೊಳ್ಬೋದು. ಮಿಕ್ಸಿಗೆ ಹಾಕಿದ್ರೆ ಇಷ್ಟೊಂದು ರುಚಿ ಬರಲ್ಲ. ಕುಟ್ಟಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಮಗೇನಾದರೂ ಜ್ವರ ಆದಾಗ ಮತ್ತು ಶೀತ ಏನಾದರೂ ಆದಾಗ ಏನು ತಿಂದಾಗ ನಮಗೆ ರುಚಿ ಸಲ್ಲ ಬಾಯಿಗೆ. ಈ ಥರ ಗೊಜ್ಜು ಮಾಡಿಕೊಂಡ್ರೆ ಸ್ಟವ್ ಹಚ್ಚಬೇಕಾಗಿಲ್ಲ, ಆರಾಮ್ಸೆ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಊಟ ತಿನ್ನೋಕ್ಕೆ ಇಷ್ಟ ಇಲ್ಲ ಅನ್ನೋರ್ಗೂ ಈ ಥರ ಮಾಡಿಕೊಟ್ರು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಜಜ್ಕೊಳ್ಬೇಕು. ಹಳೆ ಕಾಲದ ಅಡುಗೆಗಳಲ್ಲಿ ಇದು ಒಂದು ಗೊಜ್ಜು. ನೋಡಿ, ಈ ಥರ ನಿಧಾನಕ್ಕೆ ಕುಟ್ಕೊಂಡ್ರೆ ತುಂಬಾ ರುಚಿ ಬರುತ್ತೆ. ನೋಡಿ, ಆಗಿದೆ. ಈಗ ಒಂಚೂರು ಇದಾಗಬೇಕು, ಸ್ವಲ್ಪ ಅರ್ಧಕ್ಕೆ ಈ ಥರ ಇದ್ರೇ ಚೆನ್ನಾಗಿರೋದು. ಒಮ್ಮೆ ಮಾಡಿ ನೋಡಿ, ಇದು ಎಷ್ಟು ರುಚಿ ಇರುತ್ತೆ. ನಮಗೇನಾದರೂ ಮನೇಲಿ ಸಾಂಬಾರು ಏನಾದರೂ ಇಲ್ಲ ಅಂದಾಗೂ ಈ ಥರ ಗೊಜ್ಜು ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ. ನೋಡಿ, ಈ ಥರ ಆದರೆ ಸಾಕಾಗುತ್ತೆ. ನೋಡಿ, ಒಂದು ಬೌಲ್ ತೊಗೊಂಡು ನೋಡಿ ಇಲ್ಲಿ ಹುಣಸೆಹಣ್ಣು ನೆನೆಸಿಟ್ಟಿರೋ ಅಂಥದ್ದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ಕಲ್ಲುಪ್ಪೇ ಹಾಕ್ಬೇಕು ಇದಕ್ಕೆಲ್ಲ. ಇದನ್ನ ಸ್ವಲ್ಪ ಚೆನ್ನಾಗಿ ನೋಡಿ ಈ ಥರ ಕಿವುಚ್ಕೊಳ್ಬೇಕು. ಅದ್ರದ್ದು ಹೊಟ್ಟೆನೂ ತೆಗೆಯೋದು ಬೇಡ, ಈ ಥರ ಕಲಿಸ್ಬಿಟ್ಟು ಅದರಲ್ಲೇ ಬಿಡಬೇಕು. ಅದು ನೆಂದಷ್ಟು ಗೊಜ್ಜು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹೊಟ್ಟೆಲ್ಲ ಏನು ತೆಗೆಯೋದು ಬೇಡ, ಈ ಥರ ಕಲಿಸ್ಬಿಟ್ಟು ಅದರಲ್ಲೇ ಬಿಡಬೇಕು. ನಾವೇನು ಇವಾಗ ಕುಟ್ಕೊಂಡಿರ್ತೀವಲ್ವ ಅದನ್ನು ನೋಡಿ ಇದಕ್ಕೆ ಹಾಕ್ತಾಯಿದ್ದೀನಿ.
ನಮಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಇದ್ದರೂ ತುಂಬ ಚೆನ್ನಾಗಿರುತ್ತೆ ರುಚಿ. ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುಟ್ಟಿರೋ ಅಂಥದ್ದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಮಿಕ್ಸ್ ಮಾಡಿಕೊಂಡು ನೋಡ್ಕೊಳ್ಳಿ. ಸ್ವಲ್ಪ ನೀರು ನೋಡಿಕೊಂಡು ಎಷ್ಟು ಬೇಕೋ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಇದ್ರೇ ತುಂಬ ರುಚಿ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಇದಕ್ಕೇನು ಒಲೆ ಹಚ್ಚಬೇಕಾಗಿಲ್ಲ, ಏನು ರುಬ್ಬಬೇಕಾಗಿಲ್ಲ. ನೋಡಿ, ಇದು ಸಾಂಬಾರು ಪೌಡ್ರು ಒಂದು 1/4 ಸ್ಪೂನಷ್ಟು ಹಾಕಿಲ್ಲ ಅಂದರೆ ನಡೆಯುತ್ತೆ. ಇದು ಹಾಕಿದ್ರೆ ತುಂಬ ರುಚಿ ಬರುತ್ತೆ. ಅದಕ್ಕೆ ನಾವು ಜೀರಿಗೆ ಮೆಣಸೆಲ್ಲ ಸೇರಿಸಿ ಸಾಂಬಾರು ಪೌಡ್ರ್ ಮಾಡಿರ್ತೀವಿ. ಅದಕ್ಕೆ ಅದೊಂದು 1/4 ಸ್ಪೂನಷ್ಟು ಹಾಕಿದ್ರೆ ಅದು ರುಚಿನೇ ಇನ್ನೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೋಡಿ, ಎಷ್ಟು ರುಚಿ ಇರುತ್ತೆ ಅಂದರೆ ಬಾಯಿ ಕೆಟ್ಟಾಗಿ ಈ ಥರ ಮಾಡ್ಕೊಂಡು ತಿನ್ನಬೇಕು, ಅಷ್ಟು ಟೇಸ್ಟ್ ಬರುತ್ತೆ. ನೋಡಿ, ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ನೀವು ಪದೇ ಪದೇ ಮಾಡ್ತೀರ ಒಂದ್ಸರಿ ಟೇಸ್ಟ್ ನೋಡಿದ್ರೆ. ಆಗೆಲ್ಲ ಸಾಂಬಾರಿಲ್ಲ, ಮನೇಲಿ ತರಕಾರಿ ಏನೂ ಇಲ್ಲ ಅಂದರೆ ಈ ಥರ ಗೊಜ್ಜುಗಳೇ ಮಾಡಿಕೊಂಡು ತಿಂತಾಯಿದ್ದಿದ್ದು. ನಾವೆಷ್ಟು ತರಕಾರಿ ಹಾಕಿ ಸಾಂಬಾರು ಮಾಡಿದ್ರೂ ನಮಗೆ ಇದು ರುಚಿ ಅಷ್ಟು ಬರಲ್ಲ, ಅಷ್ಟು ರುಚಿ ಇರುತ್ತೆ. Thank you friends.